ಧರ್ಮಸ್ಥಳದಲ್ಲಿ ನಡೆದ ಸರಣಿ ಹತ್ಯೆ ಪ್ರಕರಣ ನ್ಯಾಯಾಂಗ ತನಿಖೆಗೆ ವಹಿಸಬೇಕು: ಬಿ.ರುದ್ರಯ್ಯ. ಧರ್ಮಸ್ಥಳ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸರಣಿ ಸಾವುಗಳ ಕೊಲೆ ಪ್ರಕರಣ ಬಗ್ಗೆ ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆಗೆ ವಹಿಸಬೇಕೆಂದು ಸಿಪಿಐಎಂಎಲ್ ರಾಜ್ಯ ಕಾರ್ಯದರ್ಶಿ ಬಿ.ರುದ್ರಯ್ಯ ಒತ್ತಾಯಿಸಿದರು. ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಗಳಿದ್ದಾರೆ. ಅಲ್ಲಿ ದಯೆ, ಧರ್ಮ, ನ್ಯಾಯ, ನೀತಿ ಇದೆ ಎಂದು ಜನರು ಅಪಾರ ನಂಬಿಕೆ ಹಾಗೂ ಭಕ್ತಿಯಿಂದ ನಡೆದುಕೊಳ್ಳುತ್ತಿದ್ದಾರೆ. ಆದರೆ ಅಂತಹ ಧಾರ್ಮಿಕ ಪರಿಸರದಲ್ಲಿ ಮಹಿಳೆಯರ ಸರಣಿ ಹತ್ಯೆ ನಡೆದಿರುವುದರಿಂದ ಕ್ಷೇತ್ರದ ಮೇಲೆ ಕೆಟ್ಟ ಪರಿಣಾಮ ಬೀರಿದೆ. ಅಲ್ಲದೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ನಿಕಟ ಸಂಪರ್ಕದಲ್ಲಿರುವ ದೇವಸ್ಥಾನವಾಗಿದ್ದರಿಂದ ಸರ್ಕಾರಗಳ ಮೇಲೆ ಪ್ರಭಾವ ಬೀರುವ ಮೂಲಕ ಸರಣಿ ಪ್ರಕರಣ ಹಳ್ಳ ಹಿಡಿಯುವ ಷಡ್ಯಂತ್ರ ನಡೆಯುತ್ತಿದೆ ಎಂಬ ಭಾವನೆ ರಾಜ್ಯದ ಜನರಲ್ಲಿ ಮೂಡಿದೆ. ಈಗಾಗಲೇ ನಾನ್ನೂರು ಕೊಲೆಗಳು ನಡೆದಿದೆ ಎಂದು ಹೇಳಲಾಗುತ್ತಿದೆ. ಇದು ಸತ್ಯವೋ ಅಥವಾ ಕೆಲ ಶಕ್ತಿಗಳು ಧರ್ಮಸ್ಥಳ ಕ್ಷೇತ್ರಕ್ಕೆ ಮಸಿ ಬಳಿಯುವ ಷಡ್ಯಂತ್ರ ನಡೆಸುತ್ತಿದ್ದಾರೆಯೋ ಎಂಬುದು ತಿಳಿಯಬೇಕೆಂದರೆ ಈ ಬಗ್ಗೆ ನಿಷ್ಪಕ್ಷಪಾತ ತನಿಖೆಯಾಗಬೇಕೆಂದು ಆಗ್ರಹಿಸಿದರು. ಸೌಜನ್ಯಾಳ ಹತ್ಯೆ ಪ್ರಕರಣದ ಅಪರಾಧಿಗಳ ಪರ ನಿಂತಿರುವ ಎಲ್ಲ ಅಧಿಕಾರಿಗಳನ್ನು ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕು. ಮಹಿಳೆಯರನ್ನು ಹತ್ಯೆ ಮಾಡಿ ಹೂತಿಟ್ಟಿರುವ ಮೃತದೇಹಗಳನ್ನು ಹೊರತೆಗೆದು ಉನ್ನತ ಪ್ರಯೋಗಾಲಯಕ್ಕೆ ಕಳುಹಿಸಿಕೊಡಬೇಕು. ಈಗಾಗಲೇ ರಾಜ್ಯ ಸರ್ಕಾರ ಎಸ್ಐಟಿ ಮೂಲಕ ಪ್ರಕರಣಗಳ ತನಿಖೆಗೆ ಮುಂದಾಗಿರುವುದು ಮತ್ತೆ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಂತಾಗಿದೆ. ಸರ್ಕಾರದ ನಿಯಂತ್ರಣ ತಂಡವಾದ ಎಸ್ಐಟಿಯಿಂದ ಸತ್ಯಾಂಶ ಹೊರಬರುವ ಸಾಧ್ಯತೆ ಕಡಿಮೆ ಇದೆ. ಹೀಗಾಗಿ ನಿವೃತ್ತ ನ್ಯಾಯಾಧೀಶರಿಂದ ಪ್ರಕರಣದ ತನಿಖೆಗೆ ವಹಿಸಬೇಕೆಂದು ಆಗ್ರಹಿಸಿದರು. ಧರ್ಮ ಜಾತಿ ಬಗ್ಗೆ ಬಾಯಿ ಬಡಿದುಕೊಳ್ಳುವ ಸಿಟಿ ರವಿ, ಶೋಭಾ ಕರಂದ್ಲಾಜೆ, ಈಶ್ವರಪ್ಪ ಸೇರಿದಂತೆ ಬಿಜೆಪಿ, ಆರ್ಎಸ್ಎಸ್ ಹಾಗೂ ಹಿಂದೂಪರ ಸಂಘಟನೆಗಳು ತುಟಿ ಬಿಚ್ಚದಿರುವುದು ದುರ್ದೈವ. ಈ ಪ್ರಕರಣದ ಬಗ್ಗೆ ಸಿಟಿ ರವಿ ಅವರು ಆಡೋ ಮಕ್ಕಳ ರೀತಿಯಲ್ಲಿ ಮಾತನಾಡುತ್ತಾರೆ. ಚಿಕ್ಕಮಗಳೂರಿಗೆ ಅವರು ಕೊಡುಗೆ ಶೂನ್ಯ ಎಂದು ದೂರಿದರು. ಮುಖಂಡರಾದ ಸುರೇಶ್, ಗಣೇಶ್, ಹರೀಶ್ ನಲ್ಕೆ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಬಕ್ಕಿ, prajapower Tv, ಮೂಡಿಗೆರೆ.
ಸಿ ಟಿ ರವಿ ಆ, ಒಂದು ಹೇಳಿಕೆ ಇದೆ, ಅದು ಖಂಡನೀಯ. ಒಂದು ಸಿ ಟಿ ರವಿಗೆ ಒಂದು ರಾಜಕೀಯ ಪ್ರಜ್ಞೆ ಇಲ್ಲ. ಸಿ ಟಿ ರವಿ ರಾಜ್ಯದ ಅಥವಾ ಜಿಲ್ಲೆಯ ಯಾವುದೇ ಒಂದು ಜನತೆಯ ಸಮಸ್ಯೆಗಳಿಗೆ ಸ್ಪಂದಿಸಿ ವಿಧಾನಸೌಧದಲ್ಲಿ ಚರ್ಚೆ ಮಾಡಿ ದೇಶ ಮಟ್ಟದ ರಾಜ್ಯ ಮಟ್ಟದ ಗಮನ ಸೆಳೆದ ರಾಜಕಾರಣಿ ಅಲ್ಲ. ಆತ ಬೆಂಕಿ ಹಚ್ಚೇ ಬಂದದ್ದು, ರಾಜಕಾರಣಕ್ಕೆ ಬಂದಿದ್ದು. ಬೆಂಕಿ ಹಚ್ಚೋದು ಬಿಟ್ರೆ ಈ ವಿಷಯಗಳು ಮಾತಾಡ್ಲಿಕ್ಕೆ ಬರೋದಿಲ್ಲ. ನಾನು ಕೇಳೋದು, ಸೌಜನ್ಯ ಯಾರು? ಸೌಜನ್ಯ ಕೊಂದವ್ರು ಯಾರು? ಸೌಜನ್ಯನ ಕೇಸಿನಲ್ಲಿ ಮುಸ್ಲಿಂ ಹುಡುಗ ಯಾರಾದ್ರೂ ಇದ್ರೇನಾಗಲಿ? ಇದೇ ಪ್ರಶ್ನೆ. ರವಿ ಸ ಯಾವುದೇ ತೇಜೋ ಮಾಡೋ ಪ್ರಶ್ನೆ ಇಲ್ಲ. ಎಷ್ಟು ವರ್ಷದಿಂದ ಇದೆ ಧರ್ಮಸ್ಥಳದಲ್ಲಿ ತೇಜೋವಧೆ ಮಾಡ್ಲಿಕ್ಕೆ ಏನ್ ಕಾರಣ ಬೇಕಲ್ಲ? ಯಾಕೆ ತೇಜೋ ತೇಜೋವಧೆ ಮಾಡ್ತಾರೆ?
ಮಠಗಳಲ್ಲಿ ಈ ಅನಾಚಾರಗಳು ನಡೀತಿದೆ, ಧರ್ಮಗಳಲ್ಲಿ ಧರ್ಮಸ್ಥಳಗಳಲ್ಲಿ ಅನಾಚಾರಗಳು ನಡೀತಿದೆ. ಮಠ ಎಲ್ಲ ಕಡೆ ಕ್ಷೇತ್ರ, ಧರ್ಮ ಕ್ಷೇತ್ರ ಅಂದ್ರಲ್ಲ ಅನಾಚಾರಗಳು ನಡೆದಾಗ ಜನ ಪ್ರಶ್ನೆ ಮಾಡೋದು ತಪ್ಪ? ನೀವು ನಿಲ್ಬೇಕಲ್ಲಿ, ಅಲ್ಲಿ ಅನಾಚಾರಗಳು ಆಗ್ಲಾರ್ದಂಗೆ ಎಚ್ಚರ ವಹಿಸ್ಬೇಕು. ಸಿ ಟಿ ರವಿ, ಹಿಂದೂ ಹಿಂದೂವಾದ ಹಿಂದೂ ದೇಶ ಅಂತ ಮಾತಾಡೋರು ನೀವು, ನಿಮ್ಮ ಹಿಂದೂ ಹೆಸರಿನಲ್ಲಿ ದೇವಸ್ಥಾನದ ಹೆಸರಲ್ಲಿ ಇಂಥ ಅನಾಚಾರಗಳನ್ನ ಮಾಡ್ತಿರಲ್ಲ, ಇದು ನಿಮ್ಗೆ ಗೌರವ ತರ್ತದೆ ಸಿ ಟಿ ರವಿಗೆ? ನೀವು ಸರಿಯಾಗಿದ್ದರೆ, ನಿಮ್ಮ ನಾಲಿಗೆ ಸರಿಯಾಗಿದ್ದರೆ ನಿಮ್ಮ ಹಿಂದೂ ಸಂಸ್ಥೆಗಳು ಸರಿಯಾಗಿರ್ತದೆ. ನಿಮ್ಮ ಚಿತಾವಣೆ, ನಿಮ್ಮ ಈ ಬೆಂಬಲ ಇದೆಯಲ್ಲ, ಈ ಬೆಂಕಿ ಹಚ್ಚಿ ಕೆಲಸದಿಂದನೇ ಈ ರೀತಿ ಅತ್ಯಾಚಾರಗಳು ಅನಾಚಾರಗಳು ನಡೀಲಿಕ್ಕೆ ಕಾರಣ. ತಾನೊಬ್ಬ ರಾಜಕಾರಣಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಭಾರತ ದೇಶದ ಸಂವಿಧಾನದ ಮೇಲೆ ಪ್ರಮಾಣ ವಚನ ಮಾಡಿ ರಾಜಕೀಯಕ್ಕೆ ಬಂದಿದ್ದೀರಿ ನೀವು. ಒಂದು ಧರ್ಮದ ಬಗ್ಗೆ ಮಾತಾಡೋದು, ಇನ್ನೊಂದು ಧರ್ಮದಲ್ಲಿ ಎತ್ತು ಕಟ್ಟೋದು, ಇದು ಒಳ್ಳೇದಲ್ಲ ರವಿ ರವಿ ಅವರಿಗೆ. ಈಗಾಗಲೇ ನಿಮ್ಮ ರಾಜಕೀಯ ಅಧಪತನ ಶುರುವಾಗಿದೆ. ಜನತೆಗೆ ದ್ರೋಹ ಮಾಡಿದವರು, ಸಮಾಜಕ್ಕೆ ದ್ರೋಹ ಮಾಡಿದವರು, ಅನ್ಯಾಯ ಮಾಡಿದವರು, ಬೆಂಕಿ ಹಚ್ಚಿದವರು ರಾಜಕೀಯ ಕ್ಷೇತ್ರದಲ್ಲಿ ಬಹಳ ದಿನ ಇರೋದಿಲ್ಲ. ಅಧಪತನ ಶುರುವಾಗಿದೆ. ಈ ರೀತಿ ಹೇಳಿಕೆಗಳನ್ನ ಬಿಡಬೇಕು. ಉದ್ದೇಶಪೂರ್ವಕವಾಗಿ ಯಾರೂ ತೇಜೋವಧೆ ಮಾಡಿಲ್ಲ. ಮಾತಾಡೋರು ಹಿಂದೂಗಳೇ, ಪ್ರತಿಭಟಿಸೋರು ಹಿಂದೂಗಳೇ, ಸತ್ತೋರು ಹಿಂದೂಗಳೇ, ಅತ್ಯಾಚಾರದ ಆರೋಪ ಕೇಳಿ ಬಂದವರು ಹಿಂದೂಗಳೇ, ಬೇರೆ ಧರ್ಮದವರು ಇಲ್ಲ. ನೀವು ಯಾರು ವಕಾಲತ್ತು ವಹಿಸ್ತಿದ್ದೀರಿ? ಧರ್ಮಸ್ಥಳದ ಹೆಗಡೆಯವರು ನಿಮ್ಗೆ ಏನು ಕೊಟ್ಟಿರ್ಬೋದು? ಧರ್ಮಸ್ಥಳ ಸಂಸ್ಥೆಯಿಂದ ಏನೋ ನಿಮಗೆ ಲಾಭ ಇದೆ, ಆ ಕಾರಣಕ್ಕೆ ಧರ್ಮಸ್ಥಳ ಸಂಸ್ಥೆ ಪರವಾಗಿ ಮಾತಾಡ್ತಿದ್ರಿ. ಇದು ಹಿಂದೂ ಧರ್ಮಕ್ಕಾದ ಅಪಚಾರ ಅಲ್ಲೇನು? ಇದು ಹಿಂದೂ ಧರ್ಮದ ನಾಶದ ಸೂಚಕ ಅಲ್ಲೇನು? ಭಕ್ತಿ ಹೆಸರಿನಲ್ಲಿ ಜನರ ದರೋಡೆ ಅಲ್ಲೇನು? ಇದು ಭಯೋತ್ಪಾದನೆ ಅಲ್ಲೇನು? ಇದು ನರಹತ್ಯೆ ಅಲ್ಲೇನು? ಇವು ಅತ್ಯಾಚಾರಗಳಲ್ಲೇನು? ರವಿ ಗೊತ್ತಿಲ್ವ ಇವೆಲ್ಲ? ಒಂದು ಸಣ್ಣ ಆಡೋ ಹುಡುಗನಂಗೆ ಮಾತಾಡೋದಿದೆಯಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ ರವಿ ಅವರಿಗೆ. ನಿಮಗೆ ಜನ ನಿರೀಕ್ಷೆ ಮಾಡಿದ್ರು, ಎಳೆಯ ವಯಸ್ಸಿನಲ್ಲಿ ಸಣ್ಣ ರೈತನ ಮಗ ರಾಜಕೀಯಕ್ಕೆ ಬಂದು ಏನಾದರೂ ಚಿಕ್ಕಮಗಳೂರು ಜಿಲ್ಲೆ ಕೊಡ್ತಾರೆ, ಏನೂ ಇಲ್ಲ. ಬರೀ ಆಸ್ತಿ ಮಾಡಿದ್ದು, ಧರ್ಮದ ಬೆಂಕಿ ಹಚ್ಚಿದ್ದು ಬಿಟ್ಟರೆ ನಿಮ್ಮ ಕೊಡುಗೆ ಏನೂ ಇಲ್ಲ ಚಿಕ್ಕಮಗಳೂರು ಜಿಲ್ಲೆಗೆ. ಬರೀ ಧರ್ಮದ ಮಾತಾಡ್ತಿದ್ರಿ, ಇದನ್ನ ಯಾವ ಕಾರಣಕ್ಕೂ ಒಪ್ಪಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಒಟ್ಟಿಗೆ ಓದ್ದೋರು, ರವಿ ನಾವೆಲ್ಲ ಒಟ್ಟಿಗೆ ಓದ್ದೋರು, ನಮಗೆಲ್ಲ ಗೊತ್ತಿದೆ ರವಿ. ಇದು ಸಾಮಾನ್ಯ ಕೇಸಲ್ಲ, ಇದರಲ್ಲಿ ದೊಡ್ಡ ಮರ್ಮ ಇದೆ. ಇಡೀ ರಾಜ್ಯದ ಜನ ಭಯಭೀತರಾಗಿರುವಂಥ ಸಂದರ್ಭ ಇದು. ಅನುಮಾನಗಳಿದೆ, ಧರ್ಮಸ್ಥಳ ಸಂಸ್ಥೆಯ ಮೇಲೇನೇ ಅನುಮಾನಗಳು ಬಂದು ಶುರುವಾಗಿದೆ. ಇವತ್ತು ಜನ ಧರ್ಮಸ್ಥಳಕ್ಕೆ ಬರಲಿಕ್ಕೂ ಭಯಭೀತರಾಗಿರುವಂಥ ಸ್ಥಿತಿ ಇದೆ. ಹೀಗಾಗಿ ನಾನೂರು ಹೆಣಗಳೇನಿದಾವಲ್ಲ, ಏನು ಹೂಳಿದೆ, ಅದನ್ನು ಹೊರತೆಗೆದು ಸೂಕ್ತ ತನಿಖೆ ಮಾಡಬೇಕು. ಪ್ರಮುಖವಾಗಿ ನ್ಯಾಯಾಂಗ ತನಿಖೆ ಆಗಬೇಕು ಅನ್ನೋದೇ ನನ್ನ ಈ ಗೋಷ್ಠಿಯ ಪ್ರಮುಖವಾದಂಥ ಉದ್ದೇಶ. ಮತ್ತು ಅವರು ಏನು ಧರ್ಮಸ್ಥಳ ಸಂಸ್ಥೆಯವರು ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿದ್ರಂತ ಮಾಹಿತಿ ಇದೆ. ಆಮೇಲೆ ದ ಸಂಸ್ಥೆಯ ವಿದ್ಯಾಸಂಸ್ಥೆಗಳಲ್ಲಿ ಏನು ರೋಟರ್ ರೋಸ್ಟರ್ ಸಿಸ್ಟಮ್ನ ಅಳವಡಿಸಲಾರ್ದನೆ ತಮಗೆ ಬೇಕಾದನ್ನು ನೌಕರಿ ಮಾಡ್ತಾರೆ. ಸಮಾಜ ಕಲ್ಯಾಣ ಇಲಾಖೆಯಿಂದನೂ ಹಣಗಳನ್ನ ತೆಗೆದಿದ್ದಾರೆ ಅಂತ ಒಂದು ಮಾಹಿತಿ ಇದೆ, ಲಕ್ಷಾಂತರ ರೂಪಾಯಿ. ಇವೆಲ್ಲವೂ ಕೂಡ ತನಿಖೆ ಆಗಬೇಕು, ಸತ್ಯಾಂಶ ಹೊರಬರ್ತ ಹೊರಬರಬೇಕು ಅನ್ನೋದೇ ನಮ್ಮ ಈ ಗೋಷ್ಠಿಯ ಪ್ರಮುಖ.